ಎತ್ತರದ ತೇರ್ ಮೇಲೆ ನಿಂತಿದ್ದೀರಾ, ಅಲ್ಲಿ ಕೂಡ RCB cup ಗೆಲ್ಲಿ ಅಂತ ಕೇಳ್ಕೊಂಡಿದ್ದೀರಾ. ಮಧುರಮ್ಮ ಈ ಸಾರಿ ಏನಾದರೂ ಕೃಪೆ ತೋರ್ತಾಳ?
ಸರ್, ಮದ್ದೂರಮ್ಮ ದೇವರು ಇಡೀ ಜಗತ್ತಿಗೆ ಇವಾಗ ಗೊತ್ತಾಗಿದೆ. RCB ತಂಡ ಹೇಗೆ ಪ್ರತಿ ಸಾರಿ ಬಿದ್ದಾಗ ಎದ್ದು ನಿಂತಿದೆಯೋ ಅದೇ ರೀತಿ ಜಾತ್ರೆಯಲ್ಲೂ ಅಷ್ಟೇ, ಎಷ್ಟೇ ಅಡೆತಡೆಗಳು ಬಂದ್ರೂ ಯಾವುದೇ ಕಾರಣಕ್ಕೂ ನಿಲ್ಲದೆ 101 ತೇರಿಂದ ಹಿಡಿದು ಇವತ್ತು ಜಗತ್ತಿನಲ್ಲಿ ಅತಿ ಎತ್ತರವಾದ ತೇರು ಕಟ್ತಿರೋದು ನಮ್ಮ ಹುಸ್ಕೂರು ಜಾತ್ರೆ. ಅದು ನಮ್ಮ ಬೆಂಗಳೂರಿನಲ್ಲಿದೆ ಅನ್ನೋದೇ ವಿಶೇಷತೆ. ಅದ್ರ ಜೊತೆಗೆ ನಾವು ಯಾಕೆ RCB ಜೆರ್ಸಿನ ಎತ್ಕೊಂಡೋಗಲ್ಲ RCB ಅಂದರೆ, ನಮ್ಮ ತಂಡ RCB ತಂಡಕ್ಕೆ ಮದ್ದೂರಮ್ಮನ ಕೃಪೆ ಇರಬೇಕು. ಮದ್ದೂರಮ್ಮ ಕೃಪೆಯಿಂದ 18ನೇ ವರ್ಷ RCB ತಂಡ ಕಪ್ಪು ಗೆದ್ದು ಆ ಕಪ್ಪನ್ನ ನಮ್ಮ ಮದ್ದೂರಮ್ಮ ದೇವಸ್ಥಾನ ತಗೊಬರ್ಬೇಕು. ಹುಸ್ಕೂರು ಜಾತ್ರೆ ಅದೇ ರೀತಿ ದೊಡ್ಡದಾಗಿ ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಅದೇ ರೀತಿ ಆ ಕಡೆಯಿಂದ ಬರೋ ತೇರುಗಳಿಗೂ ನಮಗೆ ಬ್ರಿಡ್ಜ್ ಆಗಬೇಕು. ಬ್ರಿಡ್ಜ್ ಆದರೆ ಒಂದು 15 ತೇರು ಬಂದು ನಿಲ್ಲುತ್ತೆ. ಅದೇ ಕಾರಣಕ್ಕೆ ನಾವೆಲ್ಲರೂ ವಿಡಿಯೋ ಮಾಡ್ತಾ ಇರೋದು, ಇಷ್ಟು ಜಾತ್ರೆನ ಪಬ್ಲಿಸಿಟಿ ಮಾಡ್ತಿರೋ ಒಂದೇ ಉದ್ದೇಶ ಏನಂದ್ರೆ ನಮ್ಮ ಜನಗಳಿಗೆ ಗೊತ್ತಾಗ್ಲಿ, ಜಗತ್ತಿನಲ್ಲಿ ಅತಿ ಎತ್ತರವಾದ ರಥಗಳನ್ನ ಕಟ್ತಾ ಇರೋ ಏಕೈಕ ಒಂದು ಜಾತ್ರೆ ಅಂದ್ರೆ ಅದು ನಮ್ಮ ಹುಸ್ಕೂರು ಮದ್ದೂರಮ್ಮ ದೇವಿ ಜಾತ್ರೆ. ಅದಕ್ಕೆ ವಿಶೇಷವಾಗಿ ದೊಡ್ಡನಾಮಂಗಲ ಹುಡುಗರ ಕೊಡುಗೆ ಅಂತೂ ಅತ್ತಮೂಲ್ಯ. ಇವತ್ತಿಗೂ ನಮ್ಮ ಊರಿನಲ್ಲಿ 10 ವಯಸ್ಸಿನ ಹುಡುಗರಿಂದ ಹಿಡಿದು 60 ವಯಸ್ಸಿನ
ವಯಸ್ಸಾದವರು
ವಯಸ್ಸಾದವರವರೆಗೂ ತೇರು ಕಟ್ತಾರೆ. ಅದೇ ಇಲ್ಲಿನ ವಿಶೇಷ. ನಮ್ಮಲ್ಲಿ ಯಾವುದೇ ಜಾತಿ ಭೇದವಿಲ್ಲ, ನಮ್ಮಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ. ಈ ಜಾತ್ರೆಗೆ ಸೊಗಡು, ಈ ಜಾತ್ರೆಗೆ ಎತ್ತುಗಳು ಕಟ್ಟಿ ಆ ಎತ್ತುಗಳನ್ನ ತೇರು ಹೊಡ್ಕೊಂಡು ಹೋಗೋದು ನೋಡೋದೇ ಸೊಗಸು. ಯಾವ ಊರಲ್ಲೂ ಇಷ್ಟು ದೂರ ತೇರು ಹೊಡೆಯೋ ಜಾತ್ರೆ ಎಲ್ಲೂ ನಡೆಯಲ್ಲ. ಕುರ್ಜುಗಳು ಅಂತಾರೆ ನಮ್ಮಲ್ಲಿ. ಇದ್ರ ಬಗ್ಗೆ 1910ರಲ್ಲಿ ಒಬ್ಬ ಬ್ರಿಟಿಷರು, ಒಬ್ಬ ಆಥರ್ ಇದ್ರ ಬಗ್ಗೆ ಹುಸ್ಕೂರು ಜಾತ್ರೆ ಬಗ್ಗೆ ಬರೆದಿದ್ದಾರೆ. ದಯವಿಟ್ಟು ಈ ಹುಸ್ಕೂರು ಜಾತ್ರೆ ಮದ್ದೂರಮ್ಮ ತಾಯಿ ಮತ್ತೆ ನಮ್ಮ RCBಗೆ ಎಲ್ಲರ ಕಡೆಯಿಂದ ಒಂದು ಜಯವಾಗ್ಲಿ ಅಂತ ಬಯಸ್ತಾ ನಾನು ಇವತ್ತು ನಮ್ಮ RCB match ಇದೆ, ವಿಜಯೇಶ್ವರಾಗಿ ಬರಲಿ ಅಂತ.
ಯಶಸ್ಸುಗೊಳಿಸ್ಬೇಕು. ಇವತ್ತು ನಮ್ಮ RCB match ಇದೆ, ಹಾ, ಎಲ್ಲರೂ ನೋಡ್ಬೇಕು, ಎಲ್ಲರೂ ಖುಷಿ.
ಎತ್ತರದ ತೇರ್ ಮೇಲೆ ನಿಂತಿದ್ದೀರಾ, ಅಲ್ಲಿ ಕೂಡ RCB cup ಗೆಲ್ಲಿ ಅಂತ ಕೇಳ್ಕೊಂಡಿದ್ದೀರಾ. ಮಧುರಮ್ಮ ಈ ಸಾರಿ ಏನಾದರೂ ಕೃಪೆ ತೋರ್ತಾಳ?
ಸರ್, ಮದ್ದೂರಮ್ಮ ದೇವರು ಇಡೀ ಜಗತ್ತಿಗೆ ಇವಾಗ ಗೊತ್ತಾಗಿದೆ. RCB ತಂಡ ಹೇಗೆ ಪ್ರತಿ ಸಾರಿ ಬಿದ್ದಾಗ ಎದ್ದು ನಿಂತಿದೆಯೋ ಅದೇ ರೀತಿ ಜಾತ್ರೆಯಲ್ಲೂ ಅಷ್ಟೇ, ಎಷ್ಟೇ ಅಡೆತಡೆಗಳು ಬಂದ್ರೂ ಯಾವುದೇ ಕಾರಣಕ್ಕೂ ನಿಲ್ಲದೆ 101 ತೇರಿಂದ ಹಿಡಿದು ಇವತ್ತು ಜಗತ್ತಿನಲ್ಲಿ ಅತಿ ಎತ್ತರವಾದ ತೇರು ಕಟ್ತಿರೋದು ನಮ್ಮ ಹುಸ್ಕೂರು ಜಾತ್ರೆ. ಅದು ನಮ್ಮ ಬೆಂಗಳೂರಿನಲ್ಲಿದೆ ಅನ್ನೋದೇ ವಿಶೇಷತೆ. ಅದ್ರ ಜೊತೆಗೆ ನಾವು ಯಾಕೆ RCB ಜೆರ್ಸಿನ ಎತ್ಕೊಂಡೋಗಲ್ಲ RCB ಅಂದರೆ, ನಮ್ಮ ತಂಡ RCB ತಂಡಕ್ಕೆ ಮದ್ದೂರಮ್ಮನ ಕೃಪೆ ಇರಬೇಕು. ಮದ್ದೂರಮ್ಮ ಕೃಪೆಯಿಂದ 18ನೇ ವರ್ಷ RCB ತಂಡ ಕಪ್ಪು ಗೆದ್ದು ಆ ಕಪ್ಪನ್ನ ನಮ್ಮ ಮದ್ದೂರಮ್ಮ ದೇವಸ್ಥಾನ ತಗೊಬರ್ಬೇಕು. ಹುಸ್ಕೂರು ಜಾತ್ರೆ ಅದೇ ರೀತಿ ದೊಡ್ಡದಾಗಿ ಬೆಳಿಬೇಕು ಅನ್ನೋದು ನಮ್ಮ ಉದ್ದೇಶ. ಅದೇ ರೀತಿ ಆ ಕಡೆಯಿಂದ ಬರೋ ತೇರುಗಳಿಗೂ ನಮಗೆ ಬ್ರಿಡ್ಜ್ ಆಗಬೇಕು. ಬ್ರಿಡ್ಜ್ ಆದರೆ ಒಂದು 15 ತೇರು ಬಂದು ನಿಲ್ಲುತ್ತೆ. ಅದೇ ಕಾರಣಕ್ಕೆ ನಾವೆಲ್ಲರೂ ವಿಡಿಯೋ ಮಾಡ್ತಾ ಇರೋದು, ಇಷ್ಟು ಜಾತ್ರೆನ ಪಬ್ಲಿಸಿಟಿ ಮಾಡ್ತಿರೋ ಒಂದೇ ಉದ್ದೇಶ ಏನಂದ್ರೆ ನಮ್ಮ ಜನಗಳಿಗೆ ಗೊತ್ತಾಗ್ಲಿ, ಜಗತ್ತಿನಲ್ಲಿ ಅತಿ ಎತ್ತರವಾದ ರಥಗಳನ್ನ ಕಟ್ತಾ ಇರೋ ಏಕೈಕ ಒಂದು ಜಾತ್ರೆ ಅಂದ್ರೆ ಅದು ನಮ್ಮ ಹುಸ್ಕೂರು ಮದ್ದೂರಮ್ಮ ದೇವಿ ಜಾತ್ರೆ. ಅದಕ್ಕೆ ವಿಶೇಷವಾಗಿ ದೊಡ್ಡನಾಮಂಗಲ ಹುಡುಗರ ಕೊಡುಗೆ ಅಂತೂ ಅತ್ತಮೂಲ್ಯ.
ಇವತ್ತಿಗೂ ನಮ್ಮ ಊರಿನಲ್ಲಿ 10 ವಯಸ್ಸಿನ ಹುಡುಗರಿಂದ ಹಿಡಿದು 60 ವಯಸ್ಸಿನ
ವಯಸ್ಸಾದವರು
ವಯಸ್ಸಾದವರವರೆಗೂ ತೇರು ಕಟ್ತಾರೆ. ಅದೇ ಇಲ್ಲಿನ ವಿಶೇಷ. ನಮ್ಮಲ್ಲಿ ಯಾವುದೇ ಜಾತಿ ಭೇದವಿಲ್ಲ, ನಮ್ಮಲ್ಲಿ ಯಾವುದೇ ರೀತಿ ಕಲ್ಮಶ ಇಲ್ಲ. ಈ ಜಾತ್ರೆಗೆ ಸೊಗಡು, ಈ ಜಾತ್ರೆಗೆ ಎತ್ತುಗಳು ಕಟ್ಟಿ ಆ ಎತ್ತುಗಳನ್ನ ತೇರು ಹೊಡ್ಕೊಂಡು ಹೋಗೋದು ನೋಡೋದೇ ಸೊಗಸು. ಯಾವ ಊರಲ್ಲೂ ಇಷ್ಟು ದೂರ ತೇರು ಹೊಡೆಯೋ ಜಾತ್ರೆ ಎಲ್ಲೂ ನಡೆಯಲ್ಲ. ಕುರ್ಜುಗಳು ಅಂತಾರೆ ನಮ್ಮಲ್ಲಿ. ಇದ್ರ ಬಗ್ಗೆ 1910ರಲ್ಲಿ ಒಬ್ಬ ಬ್ರಿಟಿಷರು, ಒಬ್ಬ ಆಥರ್ ಇದ್ರ ಬಗ್ಗೆ ಹುಸ್ಕೂರು ಜಾತ್ರೆ ಬಗ್ಗೆ ಬರೆದಿದ್ದಾರೆ. ದಯವಿಟ್ಟು ಈ ಹುಸ್ಕೂರು ಜಾತ್ರೆ ಮದ್ದೂರಮ್ಮ ತಾಯಿ ಮತ್ತೆ ನಮ್ಮ RCBಗೆ ಎಲ್ಲರ ಕಡೆಯಿಂದ ಒಂದು ಜಯವಾಗ್ಲಿ ಅಂತ
ಯಶಸ್ಸುಗೊಳಿಸ್ಬೇಕು.
ಟಿಪ್ಪು ಇದಿದೆ.
ಬಯಸ್ತಾ ನಾನು ಇವತ್ತು ನಮ್ಮ RCB match ಇದೆ, ವಿಜಯೇಶ್ವರ ಆಗಿ ಬರಲಿ ಅಂತ.
ಇವತ್ತು ನಮ್ಮ RCB match ಇದೆ, ಹಾ, ಎಲ್ಲರೂ ನೋಡ್ಬೇಕು, ಎಲ್ಲರೂ ಖುಷಿ.